ಮಂಡ್ಯದ ಕೆಆರ್ಪೇಟೆ ತಾಲೂಕಿನ ಬೋರಮಾನಹಳ್ಳಿಯಲ್ಲಿ ಗ್ರಾಮದ ಲಕ್ಷ್ಮೀನಾರಾಯಣ ಯುವಕರ ಸಂಘದ ವತಿಯಿಂದ ಕಬಡ್ಡಿ ಪಂದ್ಯಾವಳಿಯನ್ನ ಆಯೋಜಿಸಲಾಯಿತು. ಇನ್ನು ರೈಡ್ ಮಾಡುವ ಮೂಲಕ ಕಬಡ್ಡಿ ಪಂದ್ಯಾವಳಿಗೆ ಶಾಸಕ ಮಂಜು ಚಾಲನೆಯನ್ನ ನೀಡಿ ಪಂಚೆ ಮೇಲಕ್ಕೆತ್ತಿ ಕಟ್ಟಿ ಕಬಡ್ಡಿ ಅಖಾಡಕ್ಕೆ JDS ಶಾಸಕ ಇಳಿದಿದ್ರು. ಇನ್ನು ಈ ಶಾಸಕ ಕ್ರೀಡಾ ಉತ್ಸಾಹವನ್ನ ಕಂಡು ಕ್ರೀಡಾಪಟುಗಳು ಮತ್ತು ಗ್ರಾಮಸ್ಥರು ದಂಗಾಗಿದ್ರು. ಕಬಡ್ಡಿ ಪಂದ್ಯಾವಳಿ ಉದ್ಘಾಟಿಸಿದಂತಹ ಶಾಸಕರು ಆಟಗಾರರಿಗೆ ಶುಭವನ್ನ ಹಾರೈಸಿದ್ರು.
ನೋಂದಾಯಿತ ತಂಡದ ಆಟಗಾರರಿಗೆ ಸ್ವಾಗತಿಸ್ತೀನಿ, ಹಾಗೇನೆ ತಾಲೂಕಿನ ಶಾಸಕನಾಗಿ ಅಭಿನಂದಿಸ್ತೀನಿ. ಇವತ್ತು ಬೋಳ್ಮಾರ್ನಹಳ್ಳಿ ನನ್ನ ಅಚ್ಚುಮೆಚ್ಚಿನ ಗ್ರಾಮ. ಈ ಗ್ರಾಮದ ಲಕ್ಷ್ಮೀ ನರಸಿಂಹಸ್ವಾಮಿ ಯುವಕರ ಸಂಘದ ವತಿಯಿಂದ ಹೊನಲು ಬೆಳಕಿನ ಕಬಡ್ಡಿ ಕಾರ್ಯಕ್ರಮ ಯುಗಾದಿ ಕಪ್ ಎಂಬ ಹೆಸರಿನಲ್ಲಿ ಹಿಂದೂಗಳ ಹೊಸ ವರ್ಷ ಯುಗಾದಿ, ಬಹುತೇಕ ಸಾಂಪ್ರದಾಯಿಕವಾಗೂ ಸಹ ಹೊಸ ವರ್ಷ ನಮಗೆ ಯುಗಾದಿನ. ಯಾಕೆಂದ್ರೆ ಪ್ರಾಕೃತಿಕವಾಗಿ ಬದಲಾವಣೆ ಆಗುವಂಥ ಒಂದು ಸನ್ನಿವೇಶ ತಮಗೆಲ್ಲ ಗೊತ್ತಿರೋ ಹಾಗೆ ಹಳೆದನ್ನೆಲ್ಲ ಬಿಟ್ಟು ಹೊಸತನವನ್ನ ತರುವಂಥ ಒಂದು ವಾತಾವರಣ. ಹಾಗಾಗಿ ಯುಗಾದಿಯನ್ನ ಹೊಸ ವರ್ಷವಾಗಿ ನಾವೆಲ್ಲರೂ ಸಹ ಆಚರಣೆ ಮಾಡ್ತೀವಿ. ಆ ಯುಗಾದಿಯಂದು ಯುಗಾದಿ ಹಬ್ಬದ ಪ್ರಯುಕ್ತ ಯುಗಾದಿ ಕಪ್ ಎಂಬ ಹೆಸರಿನಲ್ಲಿ ಬೋಳ್ಮನಹಳ್ಳಿನಲ್ಲಿ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ರಿ. ಈ ವೇದಿಕೆಯಲ್ಲಿ ಆಸೀನರಾಗಿರುವಂಥ ತಮ್ಮ ಗ್ರಾಮದ ಸುಪುತ್ರರು, ನಮ್ಮ ಪಕ್ಷದ ಮುಖಂಡರು, ನಮಗೂ ಮಾರ್ಗದರ್ಶಕರು ಅಂತ ಮಂಜಣ್ಣವರು ಇದ್ದಾರೆ. ಹಾಗೇನೆ ಈ ಭಾಗದ ಮಾಜಿ ತಾಲೂಕು ಸದಸ್ಯ ಅಂತ ಕೃಷ್ಣೇಗೌಡರು, ತಮ್ಮ ಗ್ರಾಮದ ಮುಖಂಡರು, ನಮ್ಮ ಹಿತೈಷಿಗಳು, ಆತ್ಮೀಯರು ಆದಂಥ ಪುಟ್ಟಣ್ಣವರು, ಹಾಗೇನೆ ನಮ್ಮ ಮಿತ್ರ ಶ್ರೀನಣ್ಣವರು ಸಹ ಇದ್ದಾರೆ. ವೇದಿಕೆ ಎಲ್ಲ ಆತ್ಮೀಯ ಬಂಧುಗಳೇ, ಎಲ್ಲ ಯುವಕ ಮಿತ್ರ ಅಣ್ಣಿ ಉತ್ಪ ಅರುಣ್ ಅವರು ಸಹ ಕಾರ್ಯಕ್ರಮನ ನಿರೂಪಣೆ ಮಾಡ್ತಾ ಇದ್ದಾರೆ. ಮಂಜಣ್ಣವರೆಲ್ಲ ಕಾಣ್ತಾ ಇಲ್ಲ, ಶಿವಲಿಂಗಣ್ಣ ಮಂಜಣ್ಣವರು ಬಂದಿರಲಿಲ್ಲ, ಪುಟ್ಟಸ್ವಾಮಣ್ಣವರು ಕಿರಣ್ ಬಂದು ಹೋಗಿದ್ದಾರೆ ಆಲ್ರೆಡಿ. ಬಂಧುಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ಅವರು ಅರುಣ್ ಮಾತಾಡ್ತಾ ಹೇಳಿದ್ರು, ನಾನು ಸಹ ಪದವಿ ವ್ಯಾಸಂಗ ಮಾಡಬೇಕಾದ್ರೆ ಕಬಡ್ಡಿ ಟೂರ್ನಿಮೆಂಟ್ ನಮ್ಮೂರಿನಲ್ಲಿ ನಡೆಸ್ತಿದ್ವಿ. ಗ್ರಾಮೀಣ ಪ್ರದೇಶದ ಅಚ್ಚುಮೆಚ್ಚಿನ ಒಂದು ಆಟ ಕಬಡ್ಡಿ. ಮಧ್ಯದಲ್ಲಿ ಕೆಲವು ವರ್ಷಗಳ ಒಂದು 8-10 ವರ್ಷ ಸ್ವಲ್ಪ ಮರೆಯಾಗಿತ್ತು ಈ ಒಂದು ಪಂದ್ಯ. ತದನಂತರ ಇವಾಗ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ತುಂಬಾ ಮುನ್ನೆಲೆ ಬಂದಿದೆ. ಪ್ರೋ ಕಬಡ್ಡಿ ಎಂಬ ಒಂದು ಹೆಸರಿನಲ್ಲಿ ಇವತ್ತು ರಾಜ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಆಟವನ್ನು ತುಂಬಾ ಚೆನ್ನಾಗಿ ವೀಕ್ಷಣೆ ಮಾಡ್ತಾರೆ, ತುಂಬಾ ಚೆನ್ನಾಗಿ ಆಡುವಂಥ ಆಟಗಾರರ ಆಯ್ಕೆ ಮಾಡಿಕೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಎಲ್ಲ ಮಾಧ್ಯಮಗಳು ಸಹ ಬಿಂಬಿಸ್ತಾ ಇದೆ. ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಹೇಳಿ ಕೇಳಿ ನಾನೂ ಸಹ ಒಬ್ಬ ಕಬಡ್ಡಿ ಆಟಗಾರ, ಯೂನಿವರ್ಸಿಟಿಯ ಪ್ರತಿನಿಧಿಸಿ ಆಡಿದಂಥ ಪ್ರಸಂಗ ನಮಗೂ ಸಹ ಇವತ್ತು ಕಣ್ಮುಂದೆ ಬರುತ್ತೆ. ಇದೊಂದು ಗ್ರಾಮೀಣ ಕ್ರೀಡೆ ಆದರೂ ಸಹ ಉತ್ತಮವಾದ ಕ್ರೀಡೆ, ಮೈ ರೋಮಾಂಚನವಾಗುವಂಥ ಕ್ರೀಡೆ. ನಾನು ಇವತ್ತು ಶಾಸಕನಾಗಿದ್ದು ಸಹ ಪ್ರೊ ಕಬಡ್ಡಿ ಸೀಸನ್ನಲ್ಲಿ ನಾನು ಸಹ ನೇರವಾಗಿ ಆ ಪಂದ್ಯವನ್ನು ವೀಕ್ಷಣೆ ಮಾಡುವಂಥ ಬಹುತೇಕ ಏನೇ ಬೇರೆ ಕೆಲಸಗಳಿದ್ರು ಸಹ ಅದನ್ನ ಬದಿಗೊಟ್ಟು ಬಂದು ಪಂದ್ಯವನ್ನು ವೀಕ್ಷಣೆ ಮಾಡ್ತೀವಿ. ಬಂಧುಗಳ, ಇವತ್ತು ತಮ್ಮ ಗ್ರಾಮದಲ್ಲಿ ನಾವು ಅವಾಗ್ಲಿಂದ ಆಡ್ತಿದ್ದಾಗ ಸಹ ಅವಾಗಲೂ ಸಹ ಟೂರ್ನಮೆಂಟ್ಗಳಲ್ಲಿ ಸಿಂಧಘಟ್ಟ ಸಹ ಜಾಸ್ತಿ ನಡೆಸ್ತಿತ್ತು. ಬಹುತೇಕ ಸಿಂಧಘಟ್ಟ ಗ್ರಾಮದ ಎರಡು ಮೂರು ಜನ ಯುವಕ ಮಿತ್ರರು ಉತ್ತಮ ಕಬಡ್ಡಿ ಆಟಗಾರರು ಇವತ್ತು ವಿವಿಧ ಇಲಾಖೆಗಳಲ್ಲಿ ಸರ್ಕಾರಿ ಹುದ್ದೆಯನ್ನು ಗಿಟ್ಟಿಸ್ಕೊಂಡಿದ್ದಾರೆ. ಉತ್ತಮವಾದ ಆಟಗಾರರು. ತಮ್ಮ ಗ್ರಾಮದ ಮೂರ್ನಾಲ್ಕು ಯುವಕರು ಉತ್ತಮವಾಗಿ ಪ್ರದರ್ಶನ ಮಾಡೋದ್ರಿಂದ ಉತ್ತಮ ಆಟಗಾರರು ಇಲ್ಲಿ ನಮ್ಮ ಗ್ರಾಮ ಪ್ರೋತ್ಸಾಹಿಸಿರೋದ್ರಿಂದ ಅವರು ಸಹ ಮೂರ್ನಾಲ್ಕು ಇಲಾಖೆಗಳಲ್ಲಿ ವೃತ್ತಿಯನ್ನ ಗಿಟ್ಸ್ಕೊಂಡು ವೃತ್ತಿಯನ್ನು ಪಡೆದು ಅವರು ಸಹ ಇವತ್ತು ಆಟಗಾರರಾಗಿ ಮಿಂಚ್ತಾ ಇರೋದಂತೂ ಪ್ರಸಂಗ ನಮ್ಮ ನಿಮ್ಮೆಲ್ಲ ಕಣ್ಮುಂದೆ ಇದೆ. ಹಾಗಾಗಿ ನಾವು ಟೂರ್ನಮೆಂಟ್ ನಡೆಸಿದಾಗಲೂ ಸಹ ಬೋಳ್ಮರ್ನಹಳ್ಳಿ ತಾಲೂಕಿನಲ್ಲಿ ಉತ್ತಮವಾದ ಆಟವನ್ನ ಪ್ರದರ್ಶನ ಮಾಡ್ತಿತ್ತು. ಅದನ್ನ ಮೈಗೂಡಿಸ್ಕೊಂಡು ಬಂದಿದ್ದೆ. ನಂತರ ಬೆಳ್ತೂರು ಸಹ ಚೆನ್ನಾಗಿ ಆಡ್ತಿತ್ತು. ಜೊತೆಗೆ ಬರಾಳು ಸಹ, ಚನ್ನಪಟ್ಟಣ ಬಾರ್ಡ್ರು ಬರಾಳು, ನಮ್ಮಲ್ಲಿ ಸಿಂಧಘಟ್ಟ, ಈ ಒಂದು ನಾಲ್ಕೈದು ಗ್ರಾಮ ತುಂಬಾ ಚೆನ್ನಾಗಿ ಆಡ್ತಿದ್ದು. ಅದು ನಮ್ಗೆ ಚೆನ್ನಾಗಿ ಗೊತ್ತಿರುವಂತ ವಿಚಾರ. ಕ್ಯಾತ್ನಳ್ಳಿ, ನಮ್ಮ ಮಂಡ್ಯ ಜಿಲ್ಲೆ ಕ್ಯಾತ್ನಳ್ಳಿ, ಆಮೇಲೆ ಎಣ್ಣೆಹೊಳೆ ಕೊಪ್ಪಲು, ಆಮೇಲೆ ನಮ್ಮ VC form Shivalli, ಅವು ಸಹ ಉತ್ತಮವಾದ ತಂಡಗಳಿದ್ದವು. ಹಾಗಾಗಿ ಇವತ್ತು ನಮ್ಮ ಭಾಗದಲ್ಲಿ ಅತ್ಯಂತ ತುಂಬಾ ಚೆನ್ನಾಗಿ ಆಡ್ತಿದ್ದ ಗ್ರಾಮ, ಒಳ್ಳೆ ಉತ್ತಮವಾದ ತಂಡ ಬರ್ತಿದ್ದ ಗ್ರಾಮ ಅಂತಂದ್ರೆ ಬೋಳ್ಮರ್ನಹಳ್ಳಿ, ಬೆಳ್ತೂರು ಆಡ್ತಿತ್ತು ಸಿಂಧಘಟ್ಟ. ಹಾಗಾಗಿ ಅದನ್ನ ತಾವು ಮುಂದುವರ್ಸ್ಕೊಂಡು ಬಂದಿದ್ರಿ. ಪ್ರತಿ ವರ್ಷನೂ ಸಹ ಇದು ಎರಡನೇ ವರ್ಷದಲ್ಲಿ ಸಹ ನಾನು ತಮ್ಮ ಕಬಡ್ಡಿ ಕಾರ್ಯಕ್ರಮಕ್ಕೆ ಬಂದು ಹೋಗಿದ್ದೆ. ಈ ವರ್ಷ ತುಂಬಾ ಚೆನ್ನಾಗಿ ರಾಜ್ಯ ಮಟ್ಟದ ಒಂದು ಆಟಗಾರರು ಸಹ ಬರುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ತುಂಬಾ ಒಂದು ತಾಂತ್ರಿಕವಾಗಿ ವೈಜ್ಞಾನಿಕವಾಗಿ ಆಗ್ಲಿ ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದಿರಿ. ತಮ್ಮ ಒಂದು ಪಂದ್ಯಾವಳಿ ಯಶಸ್ಸಿನ ಹಾದಿಗೆ ಹೋಗ್ಲಿ, ತುಂಬಾ ಚೆನ್ನಾಗಿ ನಡೀಲಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಶುಭ ಹಾರೈಸೋದ್ರ ಮುಖಾಂತರ ಆಟಗಾರರು ಸಹ ತಮ್ಮ ಗ್ರಾಮದಲ್ಲಿ ಉತ್ತಮವಾದ ಆಟಗಾರರು ಇರೋದ್ರಿಂದ ಅವರು ಒಂದು ಇನ್ನೂ ಪ್ರದರ್ಶನವನ್ನ ತುಂಬಾ ಚೆನ್ನಾಗಿ ಮಾಡ್ಲಿ. ಜೊತೆಗೆ ಇನ್ನು ಎಲ್ಲ ಅವ್ರಿಗಿಂತ ಕಿರಿಯ ಆಟಗಾರರು ಸಹ ತಮ್ಮ ಹಾದಿನ ತುಳಿಲಿ. ತಾವು ಎಲ್ಲೇ ಬೇರೆ ತಾಲೂಕಿನಲ್ಲಿ, ಬೇರೆ ರಾಜ್ಯದ, ಬೇರೆ ಜಿಲ್ಲೆನಲ್ಲಿ ಹೋಗಿ ಪ್ರತಿನಿಧಿಸಿ ಉತ್ತಮವಾದ ಪ್ರದರ್ಶನವನ್ನು ನೀಡಿ ತಾವು ಗೆದ್ದ ಸಂದರ್ಭದಲ್ಲಿ ನಮ್ಮ ಕೇರ್ಪೇಟೆ ಅಂತ ಹೇಳೋದು. ಹಾಗಾಗಿ ನಮ್ಮ ಈ ಕ್ಷೇತ್ರದ ಶಾಸಕನ ನಾನು ಕೆಲಸ ಮಾಡ್ತಾರೋದ್ರಿಂದ ನನಗೂ ಎಲ್ಲ ಒಂದ್ ಕಡೆ ಹೆಮ್ಮೆ. ಹಾಗಾಗಿ ತಮ್ಮ ಪ್ರದರ್ಶನವನ್ನು ತುಂಬಾ ಚೆನ್ನಾಗಿ ಮಾಡಿ ಅಂತ ಹೇಳ್ತಾ ಒಂದು ನಾಲ್ಕು ಶುಭ ನುಡಿಯನ್ನು ನುಡಿಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಸಹ ನಾನು ಧನ್ಯವಾದ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ karnataka ಮಾತೆ.